So hi guys ಎಲ್ಲರಿಗೆ, welcome to my new vlog. ನಾವು ನಡೆದೇವಿ ಗೊತ್ತಾ ಆನೆಕೊಳ ನೋಡ್ಲಕ್ಕ. ಅದು ಎಲ್ಲದಪ್ಪ ಅಂದ್ರೆ ಹುಮ್ನಾಬಾದ್ದಾಗ ಅದ. ನೀವು ಭೀ ಏನಾರ ನೋಡೋದಿತ್ತಂದ್ರೆ ಗೂಗಲ್ ಮ್ಯಾಪ್ನಾಗ ಹೋಗಿ ಲೊಕೇಶನ್ ನೋಡ್ರಿ, ನಿಮಗೆ ಭೀ ಸಿಗ್ತದ. ಸೊ ಬರ್ರಿ ಎಲ್ಲರೂ, ತೋರಿಸ್ತಾ ಹೆಂಗದ.
ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತ.
ಸೊ ಫೈನಲಿ ಬಂದೇವು ನಾವು ಆನೆಕೊಳ ಬಲ್ಲಿ. ಬರ್ರಿ, ತೋರಿಸ್ತಾ ನಿಮಗೆ ಹೆಂಗದ.
ಹನಿಯೊಂದು ಕಣ್ಣಲ್ಲೇ ಕೂತು ಮುತ್ತಾಯಿತೆ, ಹಗುರಾದೀತೇನೋ ನನ್ನೆದೆಯ ಭಾರ, ಕಂಡೀತೇನೋ ತಂಪಾದ ತೀರ, ಸಿಕ್ಕೀತೆ ಮುಂದಿನ ದಾರಿ ನನ್ನೆಲ್ಲ
ನಾರ ಬೊಕ್ಕಳ ಎಕ್ಸೈಟೆಡ್ ಇದ್ದ ಅದು ನೋಡ್ಲಕ್ಕ. ಬರ್ರಿ. ಪ್ಲೇಸ್ ಅಂತೂ ನೋಡ್ಲಕ್ ಮಸ್ತ್ ಅದ. ಬಂದು ನೋಡ್ರಿ ನೀವು ಬಿ. ಸನ್ಸೆಟ್ ಟೈಮಿಗೆ ಮಸ್ತ್ ಕಾಣ್ತದ.
ತೋರಿ.
ಕೆಳಗಿನ ನೋಡಿದ್ರ ಪೂರಾ ಪೂರಾ ಖತರ್ನಾಕೆ ಕಾಣಿಸ್ತದ ಪ್ಲೇಸ್. ಫೈನಲಿ ಎಲ್ಲ ನೋಡಿ ನಡೆದಿದ್ದೇವೆ ಈಗ ನಾವು ಬೇರೆ ಕಡೆ.
ಹಾದಿಯಲಿ ಹೆಕ್ಕಿದ ನೆನಪಿನ ಪುಟ್ಟ ಜೋಳಿಗೆ ಬೆನ್ನಲ್ಲಿದೆ, ಆಡದಿರೋ ಸಾವಿರ ಪದಗಳ ಮೂಕ ಸೇತುವೆ ಕಣ್ಮುಂದಿದೆ.
ಬರ್ರಿ, ಮತ್ತೆ ಬೇರೆ ಕಡೆ ಹೋಗಿ ಬರೋಣ.
ಈ ಹೆಜ್ಜೆಯ ಗುರುತೆಲ್ಲವ ಅಳಿಸುತ್ತಿರೋ ಮಳೆಗಾಲವೇ, ನಾನಿನ್ನಯ ಮಡಿಲಲ್ಲಿರೋ ಬರಿಗಾಲಿನ ಮಗುವಾಗುವೆ. ಮನಸಾದೀತೇನೋ ಇನ್ನೂ ಉದಾರ, ಬಂದೀತೇನೋ ನನ್ನ ಬಿಡಾರ.
ನಮಗೆ ಈಗ ಇಲ್ಲೊಂದು ಹಾವಿನ ಮರಿ ಕಾಣಿಸ್ತು, ಅದೇ ಹುಡುಕ್ಲತ್ತಿದೇವು ಸಿಗ್ತದೇನಂತ. ಖರೆ ನೀರಾಗ ಹೋಯ್ತದು.
ಸಿಕ್ಕೀತೆ ಮುಂದಿನ ದಾರಿ,
ಮನಿಗೆ ಬರೋಕರಿ ನಮಗೊಂದು ಬಾರ್ಕೆ ಗಿಡ ಕಾಣಿಸ್ತು, ಬಾರ್ಕೆ ತಿಂದು ನೋಡ್ದೆ ಅಲ್ಲಿಂದು.
ಇನ್ನೊಂದೇ ವಿಸ್ಮಯ.
ಸೊ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಬ್ಲಾಗ್ ಅದ. ಇದ್ರಾಗ ಏನಾರ ಮಿಸ್ಟೇಕ್ ಆದ್ರೆ ಭೀ ಕಾಮೆಂಟ್ ಮಾಡಿರಿ. ಮುಂದೆ ನಾ ತಿಳ್ಕೊತೆ ನಂಗೆ ಹೆಂಗೆ ಮಾಡಬೇಕು ಮಾಡಬೇಕು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, like ಮಾಡಿರಿ, ಶೇರ್ ಮಾಡಿರಿ. ಬಾಯ್.